ನಮಸ್ಕಾರ, ReVIEW ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. Shashi Tharoor ಅವರನ್ನ ಆಯ್ಕೆ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಲ್ಲ. ಮೋದಿ ಒಂದು ಚಾಣಾಕ್ಷತನವನ್ನ ತೋರಿದ್ರು ಅಂತಾನೆ ಈ ಸರ್ವಪಕ್ಷ ನಿಯೋಗ ಮಾಡಿರುವ ವಿಚಾರದಲ್ಲಿ ಅಭಿಪ್ರಾಯ ವ್ಯಕ್ತವಾಗ್ತದೆ. ಯಾಕಂದ್ರೆ ಯಾವ ಪಕ್ಷಗಳು ಬೈತಾ ಇದ್ದವೋ ಅದೇ ಪಕ್ಷಗಳ ಸೀನಿಯರ್ ಮೋಸ್ಟ್ ಲೀಡರ್ಸ್ ಮೂಲಕವೇ ಆಪರೇಷನ್ ಸಿಂಧೂರ ಅತ್ಯಂತ ಸಮರ್ಥವಾಗಿ ನಡೆಸಿದ್ದೀವಿ ಅನ್ನೋದನ್ನ ಜಗತ್ತಿಗೆ ತಿಳಿಸುವ ಕೆಲಸ. ಸೊ ಆ ಹೆಜ್ಜೆಯ ಮೂಲಕವೇ ಸರ್ಕಾರ ಬಹಳ ದೊಡ್ಡ ಗೆಲುವನ್ನ ಸಾಧಿಸಿತು. ಆಪರೇಷನ್ ಸಿಂಧೂರದ ಭಾಗ ಇದು ಕೂಡ ಅಂತ ವಿಶ್ಲೇಷಣೆ ಕೇಳುವಂತಲ್ವಾ. ಈಗ ನೋಡಿ, Shashi Tharoor ಅವ್ರನ್ನ ಕಳಿಸ್ಕೊಟ್ಟಿದ್ದಕ್ಕೂ ಸಾರ್ಥಕ ಅನ್ನುವಂಥ ಒಂದು ಬಿಗ್ ವಿನ್ ಭಾರತಕ್ಕೆ Shashi Tharoor ಅವರ ಮೂಲಕ. ಏನು ಎತ್ತ ಎಲ್ಲ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. CS ವೀಕ್ಷಕರೇ, ಅಮೆರಿಕಾಗೆ Shashi Tharoor ನೇತೃತ್ವದಲ್ಲಿ ನಿಯೋಗ ಹೋಗಿದೆ. ಅಂದ್ರೆ 5 ವಿವಿಧ ದೇಶಗಳನ್ನ ಅವರು ರೀಚ್ ಆಗ್ತಾರೆ. ಈಗಾಗಲೇ ಹಲವು ರಾಷ್ಟ್ರಗಳಲ್ಲಿ ಭಾರತದ ಆಪರೇಷನ್ ಸಿಂಧೂರ ಮತ್ತು ಪಾಕಿಸ್ತಾನವನ್ನು ಎಕ್ಸ್ಪೋಸ್ ಮಾಡುವಂತ ರೀತಿ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. Shashi Tharoor ಅವರು ಟ್ರೆಂಡಿಂಗ್ ಅಲ್ಲಿದ್ದಾರೆ. ಅವ್ರು ಬಿಜೆಪಿ ಸ್ಪೋಕ್ಸ್ ಪರ್ಸನ್ ಆಗಿದ್ದಾರೆ ಅಂತ ಕಾಂಗ್ರೆಸ್ ಕೂಡ ಅವರತ್ತ ಮುಗಿ ಬೀಳ್ತಿದೆ. Don't care, ನನಗೆ ಮಾಡೋದಕ್ಕೆ ಕೆಲಸ ಇದೆ, ಇವ್ರಿಗೆಲ್ಲ ಉತ್ತರ ಕೊಟ್ಕೊಂಡಿರಲ್ಲ ಅಂತ ಅವರು ತಿರುಗಿಸ್ಕೊಟ್ಟಿದ್ದಾಗಿದೆ. ಇದ್ರ ನಡುವೆ ನೋಡಿ, ಯಾಕೆ ಅಮೆರಿಕ ಭಾಗಕ್ಕೆ Shashi Tharoor ಅವ್ರನ್ನೇ ಆಯ್ಕೆ ಮಾಡ್ಲಾಯ್ತು ಅಂದ್ರೆ ಇದೇ ಕಾರಣಕ್ಕೆ ಅನ್ನೋ ರೀತಿಯಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಅವ್ರಿಗಿದ್ದಂತ ಅನುಭವ, ಅವ್ರ ಎಜುಕೇಶನ್, ಅವ್ರ ಲ್ಯಾಂಗ್ವೇಜ್, ಅವ್ರ ಕಮ್ಯುನಿಕೇಶನ್ ಎಲ್ಲ ಈ ಭಾಗಕ್ಕೆ ಬೆಸ್ಟ್ ಅಂತ ಕಳಿಸ್ಕೊಟ್ಟಿದ್ದಾಗಿದೆ ಅಲ್ವಾ. Shashi Tharoor ಅವರು ಬಹಳ ಅನುಭವಿ, ಬಟ್ ಸೈದ್ಧಾಂತಿಕ ವ್ಯತ್ಯಾಸ ಇತ್ತು. ಈಗ ಮೋದಿ ಅವರು ಅದನ್ನೆಲ್ಲ ತಪ್ಪು, ನನ್ನ ಯೋಚನೆ ಆಲೋಚನೆಗಳು ತಪ್ಪಿತ್ತು ಅಂತ ನನಗೆ ಅರ್ಥ ಮಾಡಿಸ್ಕೊಟ್ಟಿದ್ದಾರೆ ಅಂತ Shashi Tharoor ಅವರು ಓಪನ್ ಆಗಿ ಹೇಳ್ತಾರೆ. ಆ ಬಳಿಕ ಕಾಂಗ್ರೆಸ್ ಅವ್ರ ಹೆಸರು ಕೊಟ್ಟಿಲ್ಲ ಅಂದ್ರೂ ಬಿಜೆಪಿ ಅವ್ರ ಹೆಸರನ್ನ ವಿದೇಶಾಂಗ ನಿಯೋಗದಲ್ಲಿ ಸೇರಿಸಿದ್ದಾಯ್ತಲ್ವಾ. ಈಗ ನೋಡಿ, colombia ಸೌತ್ ಅಮೆರಿಕಾದ ಒಂದು ರಾಷ್ಟ್ರ. ಅಲ್ಲಿ ಪಾಕಿಸ್ತಾನದ ಪರವಾಗಿ ಕೂಗು ಎದ್ದಿತ್ತು ಆಪರೇಷನ್ ಸಿಂಧೂರ ಬಳಿಕ. colombia ಏನಂತ ಹೇಳಿತ್ತು, ಪಾಕಿಸ್ತಾನದಲ್ಲಿ ಭಾರತ ಉಗ್ರರನ್ನ ಹೊಡೆದು ಹಾಕ್ತಲ್ಲ 150 160 ಜನರನ್ನ, ಅವರ ಪರವಾಗಿ ಸಂತಾಪ ವ್ಯಕ್ತಪಡಿಸಿತ್ತು ಈ colombia. Shashi Tharoor ಗುಡುಕ್ತಾರೆ ಅವರದ್ದೇ ಮಣ್ಣಲ್ಲಿ ನಿಂತು colombia ನಿಲುವಿನ ವಿರುದ್ಧ. colombia ನಿಲುವು ಬಹಳ ಅಸಮಾಧಾನಕಾರಿಯಾಗಿದೆ. ಯಾವ ರೀತಿ ಆಪರೇಷನ್ ನಡೀತು, ಅಸಲಿಗೆ ನೀವು ಸಂತಾಪ ಸೂಚಿಸಬೇಕಾಗಿರೋದು ಅಮಾಯಕರು ನಮ್ಮ ಭಾರತದಲ್ಲಿ ಪಹಲ್ಗಾಮ್ ದಾಳಿಯಲ್ಲಿ ಮಡಿದವ್ರ ಬಗ್ಗೆ, ಆದ್ರೆ ನೀವು ಸಂತಾಪ ಸೂಚಿಸ್ತಿರೋರ್ದು ಯಾರ್ಗೆ ಅಂತ ಬೇಗ ಅಟ್ಯಾಕ್ ಅನ್ನ ಮಾಡ್ತಾರೆ ಅವರದ್ದೇ ನೆಲದಲ್ಲಿ ನಿಂತು. ಮತ್ತು ಅದಾದ ಮೇಲೆ ತಮ್ಮ ಕೆಲಸ, ತಮ್ಮ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸುತ್ತೆ ಆ ನಿಯೋಗ. ತೇಜಸ್ವಿ ಸೂರ್ಯ ಅವರು ಇದ್ದಾರೆ ಆ ನಿಯೋಗದಲ್ಲಿ, ಅವರು ಕೂಡ ಬಹಳ ವಿಸ್ತೃತವಾಗಿ ಆ ದೇಶದ ಅಧಿಕಾರಿಗಳಿಗೆ, ಜರ್ನಲಿಸ್ಟ್ಗಳಿಗೆ, ಸರ್ಕಾರದ ಭಾಗವಾಗಿರೋರ್ಗೆಲ್ಲ ವಿವರಿಸಿದ್ದಾರೆ. shashi tharoor ಅವರು ಎಚ್ಚರಿಕೆ ಕೊಡ್ತಾ ಇದ್ದ ಹಾಗೆ, ಖಡಕ್ ಆಗಿ ಎಚ್ಚರಿಕೆ ಕೊಡ್ತಾ ಇದ್ದ ಹಾಗೆ colombia ತನ್ನ ನಿಲುವನ್ನೇ ಬದಲಿಸಿ ಯೂಟರ್ನ್ ತಗೊಂಡಿದೆ. ವಿಸ್ತೃತವಾದಂತಹ ಒಂದು ನಾನ್ ಸ್ಟಾಪ್ ಪ್ರೆಸ್ ಮೀಟ್ ಮಾಡ್ತಾರೆ. ಅಲ್ಲಿ ಎಲ್ಲ ಪ್ರಮುಖರು ಭಾಗವಹಿಸಿದ್ದ ಪ್ರೆಸ್ ಮೀಟ್ ಅಲ್ಲಿ ಸಾಕ್ಷಿ, ವಿಡಿಯೋಸ್, ಇಮೇಜಸ್ ಎಲ್ಲದರ ಮೂಲಕ operationsindhoor ಯಾಕೆ ಅನಿವಾರ್ಯ ಆಯ್ತು, ಭಾರತ ಇದು ಒಂದಲ್ಲ ಹಿಂದಿನಿಂದ ಯಾವ ರೀತಿ ನಲುಗು ಹೋಗಿದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾರೆ. ಅದಕ್ಕೆ ಆ ದೇಶ ಕೊನೆಗೂ ಮಣಿಯತ್ತೆ. ಒಂದು ಎಕ್ಸ್ಪ್ಲನೇಷನ್, ಮತ್ತೊಂದು ಖಡಕ್ ಎಚ್ಚರಿಕೆ. ಹಾಗೆ ಅಲ್ಲಿ ಲೆಕ್ಕಾಚಾರ ಕೆಲವೊಂದು ಬೇರೆ ರೀತಿಯಲ್ಲೂ ಮಾಡಿದೆ. ನಿಯೋಗ ಕೇಳಿ ಬರ್ತಿರೋ ಮೂಲಗಳ ಮಾಹಿತಿ ಪ್ರಕಾರ ಅಲ್ಲಿನ ಪ್ರತಿಪಕ್ಷ ಅತ್ಯಂತ ಬಲಿಷ್ಠವಾಗಿರುವಂತ ಒಂದು ಪ್ರತಿಪಕ್ಷದ ಮೂಲಕವೂ ಒತ್ತಡ ಹಾಕಿಸಲಾಯಿತು ಅನ್ನೋದು ವಿಚಾರ. ಸೊ ಅಲ್ಲೂ ಒಂದಿಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನು ಪಕ್ಕಾ ಮಾಡಿ colombia ಇಲ್ಲ, ನಮಗೊಂದಿಷ್ಟು ಮಿಸ್ಇನ್ಫಾರ್ಮೇಶನ್ ಇತ್ತು, ಗೊಂದಲಗಳಿದ್ದು, ಅದೆಲ್ಲ ಈಗ ಸಾಲ್ವ್ ಆಗಿದೆ, ನಮ್ಗೆ ತುಂಬಾ ಕ್ಲಿಯರ್ ಆಗಿ ಎಕ್ಸ್ಪ್ಲನೇಷನ್ ಸಿಕ್ಕ ಮೇಲೆ ನಾವು ನಮ್ಮ ನಿಲುವನ್ನ ಬದಲಿಸಿದ್ದೀವಿ ಅಂತ ಪಾಕಿಸ್ತಾನದ ಪರ ಇದ್ದಂತ ದೇಶ ಈಗ ಭಾರತದ ಪರ ನಿಲ್ತೀವಿ ಅಂತ ಓಪನ್ ಆಗಿ ಹೇಳಿದೆ. ಇದು ಬಿಗ್ ವಿನ್, ಸಣ್ಣ ವಿಷಯ ಅಲ್ಲ. ಒಂದು ದೇಶ ತನ್ನ ನಿಲುವನ್ನ ಆ ದೇಶದ ನಿಯೋಗ ಬಂದು ಎಕ್ಸ್ಪ್ಲೇನ್ ಮಾಡ್ತು ಅಂತ ಚೇಂಜ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ಸಣ್ಣ ವಿಚಾರ ಅಲ್ಲ. colombia ಸೌತ್ ಅಮೆರಿಕಾದ ಒಂದು ರಾಷ್ಟ್ರ, ಅಲ್ಲಿಗೆಲ್ಲ ಭಾರತದ ಅತಿ ಶ್ರೀಮಂತರೆಲ್ಲ ಪ್ರವಾಸಕ್ಕೆ ಹೋಗ್ತಾರೆ. ಸೊ ಆ ದೇಶ ತನ್ನ ನಿಲುವನ್ನೇ ದಿಢೀರ್ ಅಂತ ಬದಲಿಸಿಕೊಳ್ಳುವಂತೆ ಮಾಡಿದ shashi tharoor and team. ಅದರಲ್ಲೂ shashi tharoor ಅವರ ಪಾತ್ರ ಅತ್ಯಂತ ಮಹತ್ವದ. ಓಪನ್ ಆಗಿ ಅಲ್ಲಿನ ವಿದೇಶಾಂಗ ಮಂತ್ರಿ ಎಲ್ಲ ಹೇಳ್ತಾರೆ, ಡೆಪ್ಯೂಟಿ ಮಿನಿಸ್ಟರ್ ಎಕ್ಸ್ಪ್ಲೇನ್ ಮಾಡ್ತಾರೆ, ನಮ್ಮ ನಿಲುವು ಚೇಂಜ್ ಆಗಿದೆ ಮತ್ತು ನಾವು ಭಾರತ ಜೊತೆಗೆ ಮಾತುಕತೆ, ವ್ಯಾಪಾರ ಸಂಬಂಧ ಮತ್ತೊಂದು ಮಗದೊಂದು ಏನೇನಿದೆಯೋ ಎಲ್ಲ ಮುಂದುವರಿಸ್ತೀವಿ. ಪಾಕಿಸ್ತಾನ ಯಾವ ರೀತಿ ಭಾರತದಲ್ಲಿ ಕುಕೃತ್ಯ ಮಾಡಿದೆ ಅನ್ನೋದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಅಷ್ಟೇ ಅಲ್ಲ, colombia ಕೂಡ ಈ ರೀತಿ ಭಯೋತ್ಪಾದಕತೆಗೆ ತುತ್ತಾಗಿದೆ, ನಮಗದ್ರ ಅನುಭವ ಇದೆ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಂಡಿರೋದು ಭಾರತದ ಈ ವಿದೇಶಾಂಗ ನಿಯೋಗಕ್ಕೆ ಸಿಕ್ಕಿರುವಂತಹ ಬಿಗ್ ವಿನ್. ಸೊ shashi tharoor ಅವರೇ ಯಾಕೆ ಅನ್ನೋದಕ್ಕೆ ಉತ್ತರ ಸಿಕ್ಕಂತಾಗಿದೆ. ಇದಾದ್ಮೇಲೆ ಬ್ರೆಜಿಲ್ಗೆ ಹೋಗುತ್ತೆ ಟೀಮ್. ಬ್ರೆಜಿಲ್ಗೂ ಭಾರತಕ್ಕೂ ಬಹಳ ಉತ್ತಮವಾದ ಸಂಬಂಧ ಇದೆ. ಬ್ರೆಜಿಲ್ ಭೇಟಿಗೂ ಮುನ್ನ ಈ ಬೆಳವಣಿಗೆ ಇದೆಯಲ್ಲ, colombia ಈ ರೀತಿ ತಮ್ಮದು ತಪ್ಪಾಗಿದೆ ಅಂತ ಒಪ್ಪಿಕೊಳ್ಳುವಂತೆ ಮಾಡಿದ್ದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗ್ತಿದೆ. ನಮ್ಮ ಭಾರತದ ಜೊತೆಗೆ ಉತ್ತಮ ಸಂಬಂಧ, ವ್ಯಾಪಾರ ವ್ಯವಹಾರ ಇರುವಂತಹ ದೇಶಗಳು ಇದೆಲ್ಲವನ್ನ ಗಮನಿಸ್ತಾ ಇರತ್ತೆ. ಸೊ ಅಲ್ಲಿಗೆ ಹೋದಾಗ ನಾಳೆ ಅವರು ಕೂಡ ಒಂದು ಅಭಿಪ್ರಾಯಕ್ಕೆ ಬರೋದಕ್ಕೆ ಇದು ಇಂಪ್ಯಾಕ್ಟ್ ಅನ್ನು ಮಾಡೇ ಮಾಡುತ್ತೆ. ಈಗ ಸೌದಿ ಅರೇಬಿಯಾ ಅಲ್ಲಿಗೆ OIC ಅವರು ಹೋಗಿದ್ದಾರೆ, ಮತ್ತೆ ಗ್ರೀಸ್ ಕೂಡ ಭಾರತದ ಜೊತೆಗೆ ನಿಲ್ತೀವಿ ಮತ್ತು ಟರ್ಕಿಯನ್ನ ಬಗ್ಗು ಬಡಿಯೋದಕ್ಕೆ ನಾವಿಬ್ರು ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಿರೋದು.
ವಿವಿಧ ಮಧ್ಯಪ್ರಾಚ್ಯದ ರಾಷ್ಟ್ರಗಳಿರಬಹುದು, ಬೇರೆ ಬೇರೆ ಪ್ರಮುಖ ರಾಷ್ಟ್ರಗಳು ಈಗ ಭಾರತ್ ಜೊತೆಗೆ ನಿಲ್ಲುವಂತ ತೀರ್ಮಾನವನ್ನು ಪ್ರಕಟಿಸಿದ್ದು, ಭಾರತದ ಈ ಯೋಚನೆ ಇದೆಯಲ್ಲ, ನಿಯೋಗವನ್ನ ಕಳಿಸಿ ಸಾಕ್ಷಿ ಸಮೇತ ಎಕ್ಸ್ಪೋಸ್ ಮಾಡೋದು ಪಾಕಿಸ್ತಾನವನ್ನ, ಅದು ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ಆದ್ರೆ ಇದರ ನಡುವೆ ನೋಡಿ, ಕಾಂಗ್ರೆಸ್ನ ನಾಯಕರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಭಾರತ ಈ ವಿದೇಶಾಂಗ ನೀತಿಯಲ್ಲೂ ಕೂಡ ಕಂಪ್ಲೀಟ್ ಆಗಿ ಫೇಲ್ ಆಗಿದೆ. ಯಾವ ರಾಷ್ಟ್ರನೂ ಪಾಕಿಸ್ತಾನವನ್ನ ಬೈತಿಲ್ಲ, ಯಾವ ರಾಷ್ಟ್ರ ಕೂಡ ಭಾರತ್ ಜೊತೆಗೆ ನಿಲ್ತಿಲ್ಲ, ಪಾಕಿಸ್ತಾನ ಒಂದು ಭಯೋತ್ಪಾದಕ ರಾಷ್ಟ್ರ ಅನ್ನೋದನ್ನ ಹೇಳ್ತಾನೇ ಇಲ್ಲ ಅನ್ನುವಂತ ಮಾತಾಡ್ತಿದ್ದಾರೆ ಈಗ ಪವನ್ ಖೇರಾ ಅವರು. ಮತ್ತೊಂದ್ ಕಡೆ ಸಂಜಯ್ ರಾವತ್ ಅವ್ರು ಹೇಳ್ತಾರೆ, ಪಹಲ್ಗಾಮ್ ಟೆರರಿಸ್ಟ್ಗಳು ಫ್ರೀ ಆಗಿ ಓಡಾಡ್ತಿದ್ದಾರೆ, ಮೋಸ್ಟ್ಲಿ ಬಿಜೆಪಿ ಸೇರೋರು ಅನ್ನೋ ತರ ಓಡಾಡ್ತಿದ್ದಾರೆ ಅಂತ ಅವರದ್ದೇ ಆದ ರೀತಿಯಲ್ಲಿ ಅವರು ಅಟ್ಯಾಕ್ ಮಾಡಿದ್ದಾರೆ. ಸೊ ಪ್ರತಿಪಕ್ಷಗಳ ಈ ರೀತಿಯ ವರ್ತನೆ ಮುಂದುವರಿತಾ ಇದೆ. ಆದ್ರೆ ವಿದೇಶಾಂಗ ನಿಯೋಗ ಮಾತ್ರ ಯಾವ ರೀತಿ ಗುಡುಕ್ತಾ ಇದೆ ಪಕ್ಷಭೇದವನ್ನ ಮರೆತು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಅನ್ನೋದು ಗಮನಾರ್ಹ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.